ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬಿಸಿ ಇರ್ತೀರಾ, ವರ್ಕೌಟ್ ಆ ಥರದಲ್ಲಿ. ಸೊ ಕೆ ಜಿ ಎಫ್ ಆದ ನಂತರ ಶೂಟಿಂಗ್ ಯಾವ ರೀತಿ ಅಥವಾ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತೀರ, ಯಾವ ತರ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ, ಎಷ್ಟು ಮಿಸ್ ಮಾಡ್ಕೊತೀರಿ ಶೂಟಿಂಗ್ ಕ್ಯಾಮ್ರಾ ಎಲ್ಲ?
ಅಂದರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಶೂಟಿಂಗಲ್ಲಿ ಎಷ್ಟು ಬ್ಯುಸಿ ಇದ್ದೀನೋ ಅದಕ್ಕಿಂತ ಜಾಸ್ತಿ ಬ್ಯುಸಿ ಇದ್ದೀನಿ. ಕೆಲಸ ಇದು ಬೇರೆ ಥರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ದರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ಸರ್, ಮೇಲ್ಕೋಟೆ
ಅದಕ್ಕೆ ಬೇಗ ಬಿಟ್ಬಿಟ್ರೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬೋದು.
ಸರ್, ಹೆಂಗ್ ಗೊತ್ತಾ, ಮೇಲ್ಕೋಟೆದೊಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡಲ್ಲಿದೆ.
ಹಾಂ,
ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತೆ ಅಥವಾ ಒಂದು ಚೀಟು ಗೀಟು ಆ ಥರದ್ದೇನೋ ನಡೆಯುತ್ತೆ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನೆನ್ಪಿಟ್ಕೊಂಬಿಡಿ. ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟು ಮಾಡ್ತೀವಿ.
ಸರ್, ರಾಕಿ ರೋ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರ? ಆಗ ಟಾಕ್ಸಿಸ್ಗೋಸ್ಕರ ಬೇರೆ ತರ ಡಿಸೈನ್ ಅಂದ್ರೆ ಬೇರೆ ಟ್ರೈ ಮಾಡ್ತಿದ್ರ ಹೇಗೆ ಸರ್?
ಈಗ ಅದ್ರ ಬಗ್ಗೆ ಮಾತಾಡಿ, ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನು ತಕ್ಕಂಗಿರುತ್ತೆ ಅದ್ರ ಥರ ಮಾಡ್ತಾ ಇರ್ತೀವಿ. ಅದ್ರದ್ದು ಏನು ಹೇಳೋದು ಇವಾಗ.
ಸ್ನೇಹಿತರಿಗೋಸ್ಕರ ಬಂದು ಜಿಮ್ ಇನಾಗ್ರೇಟ್ ಮಾಡ್ಕೊಂಡಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಹೇಗಿತ್ತು ಸರ್ ಇವತ್ತು ದಿನ?
ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ಗೆ ಹತ್ರ ಹೋಗಿ ಕರ್ಕೊಂಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯಿತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಫೋರ್ಟೀನ್ತು ಫೆಬ್ ಫೋರ್ಟೀನ್ತ್ ಇದು ಅಂತ.
ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬಿಸಿ ಇರ್ತೀರಾ, ವರ್ಕೌಟ್ ಆ ಥರದಲ್ಲಿ. ಸೊ ಕೆ ಜಿ ಎಫ್ ಆದ ನಂತರ ಶೂಟಿಂಗ್ ಯಾವ ರೀತಿ ಅಥವಾ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತೀರ, ಯಾವ ತರ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ, ಎಷ್ಟು ಮಿಸ್ ಮಾಡ್ಕೊತೀರಿ ಶೂಟಿಂಗ್ ಕ್ಯಾಮ್ರಾ ಎಲ್ಲ?
ಅಂದರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಶೂಟಿಂಗಲ್ಲಿ ಎಷ್ಟು ಬ್ಯುಸಿ ಇದ್ದೀನೋ ಅದಕ್ಕಿಂತ ಜಾಸ್ತಿ ಬ್ಯುಸಿ ಇದ್ದೀನಿ. ಕೆಲಸ ಇದು ಬೇರೆ ಥರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ದರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ಸರ್, ಮೇಲ್ಕೋಟೆ
ಅದಕ್ಕೆ ಬೇಗ ಬಿಟ್ಬಿಟ್ರೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬೋದು.
ಸರ್, ಹೆಂಗ್ ಗೊತ್ತಾ, ಮೇಲ್ಕೋಟೆದೊಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡಲ್ಲಿದೆ.
ಹಾಂ,
ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತೆ ಅಥವಾ ಒಂದು ಚೀಟು ಗೀಟು ಆ ಥರದ್ದೇನೋ ನಡೆಯುತ್ತೆ?
ನಾನು ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನೆನ್ಪಿಟ್ಕೊಂಬಿಡಿ. ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟು ಮಾಡ್ತೀವಿ.
ಸರ್, ರಾಕಿ ರೋ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರ? ಆಗ ಟಾಕ್ಸಿಸ್ಗೋಸ್ಕರ ಬೇರೆ ತರ ಡಿಸೈನ್ ಅಂದ್ರೆ ಬೇರೆ ಟ್ರೈ ಮಾಡ್ತಿದ್ರ ಹೇಗೆ ಸರ್?
ಈಗ ಅದ್ರ ಬಗ್ಗೆ ಮಾತಾಡಿ, ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನು ತಕ್ಕಂಗಿರುತ್ತೆ ಅದ್ರ ಥರ ಮಾಡ್ತಾ ಇರ್ತೀವಿ. ಅದ್ರದ್ದು ಏನು ಹೇಳೋದು ಇವಾಗ.
ಸ್ನೇಹಿತರಿಗೋಸ್ಕರ ಬಂದು ಜಿಮ್ ಇನಾಗ್ರೇಟ್ ಮಾಡ್ಕೊಂಡಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಹೇಗಿತ್ತು ಸರ್ ಇವತ್ತು ದಿನ?
ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ಗೆ ಹತ್ರ ಹೋಗಿ ಕರ್ಕೊಂಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯಿತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದ್ದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಫೋರ್ಟೀನ್ತು ಫೆಬ್ ಫೋರ್ಟೀನ್ತ್ ಇದು ಅಂತ.